ಕಾಪಿ ಕೇಳಿ ಒಂದೂವರೆ ಗಂಟೆ ಆಯ್ತು, ಇನ್ನು ಕಾಪಿನೂ ಇಲ್ಲ, ಎಂತದೂ ಇಲ್ಲ. ಏ ಪದು, ಪದು, ಕಾಪಿ ನೋಟಿನ ತಂದು ಬಡಿಯೇ ತಾತ್ಲಗೆ. ತಾ ತಂದೆ ತಡಿಯದೆ. ಅಯ್ಯಯ್ಯಯ್ಯ, ಏನಾಗೆ ಒಂದೇ ಸಮ ಬಡ್ಕಂತ ಹೆಂಗನೆ ತಂದೆ ಇರು. ಅಲ್ಲ ಕಣೆ, ಬರೀ ಕೈಯೇ ಬರ್ತದೆ ಕಾಪಿ ಅಲ್ಲೇ, ಕಾಪಿ ನೋಟಲ್ಲೇ. ಅಯ್ಯಯ್ಯ, ನಿಮ್ಮ ಮಾಡ ಅವಸರಕ್ಕೆ ಕೈ ಮೇಲೆ ಒಯ್ಕೊಂಡೆ ನಾನು ನೋಡಿ, ಕೈಯೆಲ್ಲ ಬೊಬ್ಬೆ ಬರುತ್ತಾನೆ ಹಂಗನೆ. ಒಂದೇ ಸಮ ಬಡ್ಕಂತೀಯ ಹಂಗನೆ. ನನ್ನ ಕೈಯೆಲ್ಲ ಸುಟ್ಟು ಆತು. ಹೋಗ್ ನೀನೆ ಮಾಡ್ಕೆ ಹೋಗೀಗ. ನನ್ನ ಕೈ ನೋಡಿಲ್ಲಿ. ಅಪ್ಪ, ಉರಿತೈತೆ ಹಂಗನೆ, ಕೈಯೆಲ್ಲ ನಂಗೆ ಕೆಂಪು ಕಟ್ತಂಗನೆ. ಒಂದೇ ಸಮ ಹಂಗನೆ ಕೈಯ ಕಾಪಿ ಹಿಡ್ಕೊಂಡಿದ್ದೆ ಹಂಗನೆ, ಒಂದೇ ಸಮ ಬಡ್ಕೊಂಡ್ಬಿಟ್ಲೆ ಹಂಗನೆ, ಕಾಪಿ ತಾಂಬ ಟೀ ತಾಂಬ ಅಂತ ಎಲ್ಲ ಕೈ ಮೇಲೆ ದಬ್ಬ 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 ಒಯ್ಕೊಂಡ್ಬಿಟ್ಟೆ. ಹೋಗ ಅತ್ತ, ಇದ್ರ ಮಂತಾನ ಹಾಳಾಗೋಗ. ಅಲ್ಲ ಕಣೆ, ನಿನಗೆ ಈಟ್ ಈಟ್ ವರ್ಷ ಕಾಪಿ ಮಾಡಿದೀನಿ ಅಂತಂದು ಹೇಳ್ತೀಯಲ್ಲ, ನನಗೆ ಹಂಗೆ ಬರುತ್ತೆ ಹಿಂಗೆ ಬರುತ್ತೆ, ನಾನು ಹಂಗೆ ಕೆಲಸ ಮಾಡ್ತೀನಿ ಹಿಂಗೆ ಕೆಲಸ ಮಾಡ್ತೀನಿ, ನಾನು ಹಿಂಗೆ ಉರಿಸ್ಕೊಂಡು ತಿಂತಾರೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತಂತಂದು. ಆ ಅಲ್ಲ ಕಣೆ, ನಿನಗೆ ದಿಮ್ನಾಗ ಇಟ್ಕೊಂಡು ಒಂದಿಟ್ಟು ಕಾಪಿ ಸೋಸ್ಕೊಂಬರಕ್ ಹೋಗಲ್ಲ ನಿನಗೆ, ನಿನ್ನ ಯೋಗ್ತಿಗೆ ಅಷ್ಟು ಆಗಲ್ವಾ ನಿನಗೆ? ಆ ಏನೇ, ನಾನು ನೆಟ್ಗೆ ಸೋಸ್ತಿದ್ದೆ, ನೀನ್ ಹಂಗನೆ ಹಂಗೆ ನನ್ನ ಕೈಗೆ ಕಾಪಿ ಇಟ್ಕೊಂಡಿದ್ದೆ, ಪದ್ದಿ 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 ಅಂತ ಹಚ್ಕೊಂಡಿದ್ದಕ್ಕೆ ನಂಗೆ ದಿಗ್ಲು ಬಿದ್ದಂಗೆ ಆಗ್ಬಿಡ್ತು. ನಾನು ಹಂಗನೆ ಒಯ್ಕೊಂಡ್ಬಿಟ್ಟೆ ಕೈ ಮೇಲೆ. ಅಲ್ಲೇ ಒಂದೊಂದು ಕಾಪಿ ಮಾಡೋ ಕೈ ಮೇಲೆ ಒಯ್ಕೊಂಡೆ ಅಂತ ಹೇಳಿ ನಿಂಗೆ ಒಂದು ಇಪ್ಪತ್ಮೂರು ಜನಕ್ಕೆ ಅಡಿಗೆ ಮಾಡಕ್ ಬಿಟ್ರೆ ಏನೇನು ಒಯ್ಕೊಂತೀಯ ಅಂತ ನೀನೇನು ಬೆಂಕಿ ಹಚ್ಕೊಂಡ್ಬಿಡ್ತೀನಿ ನಮ್ಮ ಮೈ ಮೇಲೆ. ಆ ಏ, ಏನ್ ಮನುಷ್ಯ ನೀನು? ಆ ನಿನಗಿನ್ನು ಸೊಸೆ ಗೀಸೆ ಬಂದ್ಮೇಲೆ ನೀನು ಆ ವಯಸ್ಸು ಬಂದಾಗ ನೀನು ಏನು ಕಾಪರ ಕಲಿತೀವ ನೀನು? ಅಲ್ಲೇ ಮಗಲಿಗೆ ಏಟು ಅಲೆ ಅದು ಅಲೆ ಆರನೇ ಕ್ಲಾಸ್ ಓದ್ತೈತೆ ಹುಡುಗ ಅಲೆ. ಹಾ, ಇನ್ನು ಇನ್ನು ಈಗಲೂ ನಿನಗೊಂದು ಕಾಪಿ ಕಾಪಿ ಮಾಡೋಕ್ಕೂ ಬರಲ್ಲ, ಕಾಪಿ ಸೋಸಕ್ಕೂ ಬರಲ್ಲ. ನಾನೇನೋ ನಂಗೆ ತಲೆನೋಯ್ತಿತ್ತು, ನಾನೇ ಮಾಡ್ಕೊಳನ ಕುಡಿ ಅಂತ ಬೇವರ್ಸಿ ಮುಟ್ಟೆ ನಾನನ್ನ ಮಾಡ್ಕೊಂಡು ಕುಡಿಲಿಲ್ಲ, ನಿನಗೆ ಹೋಗಿ ಹೇಳ್ದೆ. ಆ ಪವಾಲಿಂದ ಕೂತ್ಕೊಂಡು ಒಂದೂವರೆ ಗಂಟೆ ಕಾದೆ ಒಂದು ಲೋಟ ಕಾಪಿಗೆ. ಆ ಹೋಗಲು ಕೈ ಸುಟ್ಕೊಂಬಂದೆ, ನನ್ನ ಬೊಬ್ಬೆ ಬಂತು ಅಂತ ಹೇಳಿ ಕೈ ನೋಡ್ರೆ ಯಾವ್ದು ಆಗಿಲ್ಲ ಅಲ್ಲಿ, ನಾನು ಕೆಂಪು ಕಟ್ಟಿದ್ದೆ ಬೊಬ್ಬೆ ಕಟ್ಟಿದ್ದೆ ಅಂತ ಹೇಳ್ತೀಯಾ? ಆ ಸುಳ್ಳು ಅಂತ ಸುಳ್ಳು ಹೇಳ್ತೀಯ? ಆ ಸುಳ್ಳು ಯಾವ ಬೈಗೆ ಹೇಳ್ತೀಯಾ ಸುಳ್ಳು ಅಂತಂತಂದು? ಆ ನೋಡ್ ನೋಡಿಲಿ ಹಂಗಾಗಿದೆ. ಆ ಕೈಯೆಲ್ಲ ಸುಟ್ಕೊಂಡ್ರೆ ಸುಳ್ಳು ಹೇಳ್ತೀನಿ ಅಂತಂದು ಹೇಳ್ತೀರಾ? ಎಷ್ಟ್ ಮಾಡಿದ್ರು ಅಷ್ಟೇ ಮಾತಾಡೋಕೆ ಅನ್ನೋದ್ ಮಾತಾ ಬಿಡಲ್ಲ ಸೊಸೆಯನ್ನ. ಎಷ್ಟು ಗತಿ ಅತ್ತೆ ನೀನು? ಆ ಅಮ್ಮ ತಾಯಿ, ನಂದೇ ತಪ್ಪಾತು, ನಾನೇ ಕಾಪಿ ಮಾಡ್ಕೊಂಬಂದು ನೀನು ಕೊಡ್ತೀನಿ, ಹೋಗ ಹೋಗು ಹೋಗ. ಅದು ಯಾಕದ ಪೇಸ್ಟ್ ಆಗಿ ಇಷ್ಟ ಆತದ ಹಚ್ಕೆ ಹೋಗು. ಬೊಬ್ಬೆ ಮತ್ತೆ ಇನ್ನು ಜಾಸ್ತಿ ಆದತ್ತು, ಬೊಬ್ಬೆ ಬರುತ್ತೆ ಬೊಬ್ಬೆ ಬರುತ್ತೆ ಅಂದು ನೀನು ಬೊಬ್ಬೆ ಒಯ್ಕೆ ಬೇಡ, ಹೋಗಲ್ಲ ಆ ಪೇಸ್ಟ್ ಆತದ ಅಂತ ತಗೊಂಡು ಹಚ್ಕೆ ಹೋಗಿ ಹೋಗಿ. ಹಾ ಸರಿ ಆಯ್ತು, ಒಂಚೂರು ಸ್ಟ್ರಾಂಗ್ ಮಾಡ್ಕೊಂಬ ಕಾಪಿನ ನೀನು, ಸಕ್ಕರೆ ಕಮ್ಮಿ ಹಾಕ್ಬೇಡ, ಒಂದಿಟ ಸಕ್ಕರೆ ಮುಂದಕ್ಕೆ ಮಾಡಿ ಕಾಪಿ ಕಾಪಿ ಪುಡಿ ಒಂಚೂರು ಜಾಸ್ತಿ ಹಾಕಿ ಮಾಡ್ಕೊಂಬ ಕಾಪಿಯ. ಹ್ಞೂ, ನಂಗೆ ಹಂಗೆ ಕುಡಿದ್ರೆ ಕಾಪಿ ಕುಡ್ದಂಗೆ ಆಗೋದು, ನೀ ಒಂಚೂರು ಗಟ್ಟಿ ಎಲ್ಲ ಮಾಡು, ನೀರು ಕಲ್ಗಸ್ನಂಗೆ ಮಾಡ್ಬೇಡ, ಗೊತ್ತಾಯ್ತಾ? ಆತ ಇನ್ನೇನಾರು ಹಾಕ್ಬೇಕು ಅದಕ್ಕೆ, ಒಂದು ಏನೊಂದು ಇಟ್ಟು ಊರಾಗ ಸಗಣಿ ಗಿಗಣಿ ಏನಾರು ಹಾಕಿ ಮಾಡ್ಕೊಂಬರ್ಬೇಕಾ? ಮಾಡ್ಕೊಂಬರಕ್ಕೆ ಮಾಡ್ಕೊಂಬರ್ರಿ ಅಂತಂದ್ರೆ ಆ ನಂಗೆ ಅದು ಹಾಕು, ನನಗೆ ಇದು ಹಾಕು, ಇದು ಈಟ್ ಹಾಕು, ಅದು ಆಟ ಹಾಕು, ಯಾವ್ದಾದ್ರು ಮಾಡ್ಕೊಂಬರ್ತಾರೆ ಅಂತಂದು ಹೇಳಂಗಿಲ್ಲ, ಹಿಂಗ್ ಮಾಡು ಹಂಗ್ ಮಾಡು. ಹಾ, ಏನ ನೀನ್ ಮಾಡ್ತೀಯಲ್ಲ, ನಮ್ಮನೆಗೆ ಏನ್ ಕುಡಿತಿರ್ಲಿಲ್ಲ. ನಮ್ಮಮ್ಮ ಗಟ್ಟಿ ಹಾಲಾಕಿ ಸಕ್ಕರೆ ಮುಂದ್ ಮಾಡಿ ಮಾಡ್ಕೊಡೋದು. ಹ್ಮ್, ನಮ್ಗೆ ಅಂತದ್ ಕುಡ್ದೆ ರೂಢಿ. ಏನ್ ಮಾಡ್ತೀನಿ, ಬಂದಾಗಿಂದನೂ ಇಲ್ಲಿ ಅದೇ ಕಲ್ಗಚ್ಚತನ ದಿನ ಕುಡಿತಿರೋದು. ಹ್ಮ್, ಅಂತ ಗಟ್ಟಿ ಕಾಫಿ ಕುಡಿಬೇಕಂದ್ರೆ ನಿಮ್ಮ ಅವ್ವನ್ನ ಒಂದ್ ನಾಲ್ಕು ಕಸ ಕಳ್ಸ ಕೇಳಿಲ್ಲಿ. ಆ ಕರ್ದ್ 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 ಕರ್ದು ನಿಂಗೆ ಗಟ್ಟಿ ಹಾಲಾಗಿ ಮಾಡ್ಕೊಡ್ತೀನಿ. ಆ, ಗಟ್ಟಿ ಹಾಲಾಗ ಮಾಡು, ಗಟ್ಟಿ ಹಾಲಾಗಿ. ತರ ಒಂದ್ ಲೋಟದಾಗೆ ಇವತ್ತೆಲ್ಲ ಪೂರೈಸ್ಬೇಕು ಅನ್ನಂಗೈತೆ ಮಂತನ. ಈಗ ಗಟ್ಟಿ ಹಾಲ ಮಾಡ್ಬೇಕು, ಗಟ್ಟಿ ಹಾಲಾಗಿ. ತಾತ ಗೊಣಗ್ಬಿಡ ಕಣತೆ, ನಂದೇ ಕೈ ಸುರ್ಕೊಂಡೆ ಇಲ್ಲಿ. ಸುಮ್ಮನೆ ಏನಾಗೆ ಗೊಣಗ್ತೀಯ ಅಂದ್ರೆ ಗೊಣಗ್ತೀಯ ನೀನಂತ ಏನ್ ಮನುಷ್ಯ ನೀನು. ಸರಿ, ಮಾಡ್ಕೊಂಬರಕ್ ಹೋಗಿ. ನನಗೆ ಚಳಿ ಬೇರೆ ಆಗ್ತೈತೆ, ಒಂಚೂರು ಹೋಗ್ಬಿಟ್ಟು ನಾನು ಫ್ಯಾಷನ್ ಹಚ್ಕೊಂಡು ಅಮ್ಮ ಉಟ್ಕೊಂಡಿರ್ತಾಳೆ ರೂಮ್ನಾಗೆ. ಹ್ಞೂ, ತಾಮನ್ ಕೊಡ ಅಲ್ಲಿಗೆ. ಹ್ಞೂ ಸರಿ. ಹ್ಞೂ, ನಮ್ಮ ತಾಯಿ ತಂದು ಕೊಡ್ತೀನಿ ಹೋಗವ. ಹೋಗು ಹೋಗು, ನಾನು ಹಣೆ ಬರೀ ಏನು ಮಾಡ್ಕೊಳಂಗಿಲ್ಲ ಹೋಗು. ಹಾಂ, ನಾವು ಮಾಡಿಕಂಗಿಲ್ಲ. ಹ್ಞೂ, ಸೊಸೆರು ಮಾಡಿಕಿ ನಾವು ತಿನ್ನಂಗಿಲ್ಲ. ಹ್ಞೂ, ಅವ್ರು ಮಾಡಿಕ್ಕಿದ್ದನ್ನ ತಿನ್ನೋ ಯೋಗ ಅಂತ ನಮಗೆಲ್ಲ ಬರ್ತೈತೆ. ನಾವೇ ಮಾಡಿ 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 ಮುಂದಕ್ಕೆ ಬಿಡಿ ಹಂಗಾತು. ಹ್ಞೂ, ಏನು ಮಾಡಂಗಿಲ್ಲ. ಹ್ಞೂ, ಎದುರು ನಿಂತ ತಕ್ಷಣ ಗೊಣಗ ಜಾಸ್ತಿ. ಹ್ಞೂ, ಸುಮ್ಮನೆ ಹೋದ್ರೆ ನನಗೆ ಪಾಡು. ಏನು ಹೆಂಗ್ಸೋ ಅದೇನೋ ದೇವ್ರೇ, ಹೇಳಿ ಪಡ್ಕೊಳೋದ್ಕಿಂತ ಎದ್ದೋಗಿ ನಾನೇ ಪಟ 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 ಅಂತ ಎಲ್ಲ ಕೆಲಸ ಮಾಡ್ಕೊಳ್ಳೋದು ಎಷ್ಟೋ ಮೇಲು. ಹ್ಞೂ, ನಮ್ಮ ಪಾರಮ್ ಇತ್ತು, ನಮ್ಮ ಪಾರಮ್ ಇದ್ದೆ ನಂಗೆ ಈ ತಲೆನೋವು ಇರ್ತಿರ್ಲಿಲ್ಲ. ಒತ್ತೊತ್ತಿ ಕಾಫಿ ಟೀ ಊಟ ತಿಂಡಿ ಎಲ್ಲ ರೆಡಿಯಾಗಿರೋದು. ಏನು ನನ್ನ ತಲೆ ಮೇಲೆ ಇರ್ತಿರ್ಲಿಲ್ಲ ಕೆಲ್ಸಗಳು. ಅವಳು ಓದ್ಲು ಓದ್ಲು ಮದುವೆಯಾಗಿ, ಅಯ್ಯೋ ದೇವ್ರೆ. ಅಮ್ಮ ಅಮ್ಮ, ಹೋ ಪಾರಮ್ಮೆ ಬಾರಮ್ಮ. ಅಮ್ಮ, ಯಾಕವ ಹಿಂಗೆ ಮುಖ ಊದಿಸ್ಕೊಂಡು ಹಿಂಗೆ ಕೂತ್ಕೊಂಡಿದ್ಯಾ? ಯಾಕೆ, ಏನಾಯ್ತು? ತಾ ಹೋಗ ಮತ್ತಾಗೆ ಪಾರ, ಏನು ಹೇಳ್ತೀಯತ್ಲಾಗೆ ನಾನು ನಾಳೆ ಬರೋಣ. ಏ ಬೆಳಗಿಂದ ತಲೆ ಯಾಕೋ ನೋಯ್ತು ತಮಗೆ, ಒಂದ್ ಕಡೆಗೆ ರಪ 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 ಸುತ್ಕಿ ತಗೊಂಡು ಹೊಡ್ದಂಗಾಗುತ್ತಮ್ಮ ತಲೆಗೆ. ಏ, ಬೆಳಗಿಂದ ತಲೆನೋವು. ಎರಡು ಕಾಪಿಗೆ ಕೆಂಬಾರಿ ಅಂತಂತಂದ್ರೆ ನಾ ಕೊಯ್ ಸುಟ್ಕೊಂಡೆ ಅಂತ ನಂಗೆ ಹೋಗ್ರು ನಮ್ಮ ಮಕ್ಕಳವ. ಈಗ ನಾನು ಕಾಪಿ ಮಾಡ್ಕೊಳ್ಬೇಕಂತೆ. ಏ ಏನ್ ಬಡ್ಕಂತೀಯಮ್ಮ ಹೋಗತ್ತಾಗೆ. ಹ್ಮ್, ಯಾಕೆ ಏನಾತಂತ, ಯಾಕೆ ಕೈ ಸುಟ್ಕಂತು? ಹಾ, ಯಾಕಮ್ಮ? ಅಯ್ಯ ತಗ, ಹಾ ಕುಡಿಯಕ್ ಬರ್ಲಿಲ್ಲ ನೆಲ ಡೊಂಕು ಅಂತಾರ ಅಂತ ಅಂತಾಳು ಇವಳು. ಮಾಡಕ್ಕಾಗಿಲ್ಲ ಕೈ ಸುಟ್ಕೊಂಡು ಅನ್ನಂಗೆ. ಹಾ, ಯಾವ ನೋಡಿದ್ರು ನಾನು ಅದ್ ಮಾಡ್ಕೊಂಡೆ ನಾನು ಇದ್ ಮಾಡ್ಕೊಂಡೆ ಅಂತ ಸುಮ್ಮನೆ ಏನಾರು ಹೇಳ್ತಾನೆ ಇರ್ತಾಳೆ ಸಬೂಬ. ಹಾ, ಅಲ್ಲೊಂಚೂರು ಹಿಂಗೆ ತೋರಿಸ್ದಾಗ ಒಂಚೂರು ಹಿಂಗೆ ಆ ತರಕಾರಿ ಕೊಯ್ದು ಒಂಚೂರ ಕೊಡೆ ಒಂಚೂರ ತರಕಾರಿ ಕೊಯ್ದು ಒಂದೊಂದು ಹೇಳಂಗಿಲ್ಲ. ಇಟೇ ಇಟ್ಟು ಹೋಗಿರ್ತದಮ್ಮ. ಬೇಕಂತಾನೆ ಕೈ ಕೊಯ್ತಾಳೋ ಸುಮ್ ಸುಮ್ಮನೆ ಬೇಡ ಅಂತಲೇ ಇದು ಮಾಡ್ತಾಳೋ ಏ ಒಂದು ಅರ್ಥವಾಗಲ್ಲ ಪರಮ. ಈಗ ಒಂಚೂರು ಹಿಂಗೆ ಅನ್ಕೊಂಡ್ಬಿಟ್ಟು ಅಯ್ಯೋ ನಾನು ಕೈ ಕೊಯ್ಕೊಂಡ್ಬಿಟ್ಟೆ ಕೈ ಕೊಯ್ಕೊಂಡ್ಬಿಟ್ಟೆ ರಕ್ತ ಬಂತು ರಕ್ತ ಬಂತು ರಕ್ತ ಬಂತು ಅಂತ ಓಡೋಡೋಡಿ ಹೋಯ್ತಾಳೆ. ಮತ್ತೆ ನಾನೇನು ಮಾಡ್ಬೇಕು ಅಡಿಗೆನ? ಹಾ, ಆಮೇಲೆ ಒಂಚೂರು ಏನೊಂಚೂರು ಮಾಡಿದಾಗ ಅಯ್ಯೋ ನಾನು ಕೈ ಕುಯ್ಕೊಂಡ್ಬಿಟ್ಟಿದ್ದೀನಿ, ನನಗೆ ಹಂಗಾಗ್ತೈತೆ ನಂಗೆ ಹಿಂಗಾಗ್ತೈತೆ, ನಂಗೆ ಅಲ್ಲಿ ಉರ್ದಂಗೆ ಆಗ್ತೈತೆ ಹಂಗೆ ಹಿಂಗೆ ಅಂತ ಹೇಳ್ತಾಳೆ. ನನ್ನ ಉರಿಯೋದು ಯಾರಿಗೆ ಹೇಳೋಣ ಇಲ್ಲಿ? ಹಾ, ಹಂಗೆ ಬರೇ ಕೆಲ್ಸದ ಕಳ್ಳಿ, ನನಗೆ ಅದಾಗೈತೆ ಇದಾಗೈತೆ ಅಂತ ತಂದು ಬರೀ ಇದನ್ನ ಹೇಳದೆ. ಹ್ಮ್, ನೀನೇ ಮಾಡ್ಕೊಂಡ್ರ ಆತ ಮತ್ಲಾಗ ಹೋಗಿ ಅವತ್ತಿಗೆ ಹೇಳದ. ಅವತ್ತಿಗೆ ಕೇಳಿದ್ರೆ ನಾಲ್ಕು ಕೆಲಸ ಜಾಸ್ತಿ ಅಂತ ನಿಂಗೆ ಗೊತ್ತಿಲ್ವಾ? ಹಾ, ನನಗೂ ದಿನ ಇದ್ದಂಗೆ ಆಗ್ಬೇಕಲ್ಲವ. ನೋಡಿ ಇವತ್ತು ನನಗೆ ತಲೆನೋವು, ನಾಳೆ ಸೊಂಟ ನೋವು, ನಾಡ್ದು ಕಾಲು ನೋವು, ವಯಸ್ಸು ಬ ಕಡಿತಾ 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 ಎಲ್ಲೆಲ್ಲಿ ನೋಯ್ತವೆ ಅಂತ ಹೇಳಕ್ಕಾಗಲ್ಲಮ್ಮ, ಹಂಗೆ ನೋಯ್ತವೆ. ಹ್ಮ್, ಬಾ, ಅಲ್ಲೇ ಮನೆಗೆ ಒಂದು ನಾಲ್ಕು ದಿನ ಇದ್ದು ಬರಂತಿ. ಹಾಂ, ಹೆಂಗ ಅಲ್ಲಿ ಅದಕ್ಕೆ ಮಾಡ್ಕೊಂಡಿರ್ತತ್ಲಾಗೆ, ಬಾ ಅಲ್ಲೊಂದು ನಾಲ್ಕು ದಿನ ಇದ್ದು ಬರಂತತ್ಲಾಗೆ. ಹಾ, ಬ್ಯಾಡ ಹೋಗಮ್ಮ. ಮತ್ತೇನಕ್ಕೆ ಅಲ್ಲಿ ಮತ್ತೇನೂ ಬರಲ್ಲ, ಯಾರು ಬರಲ್ಲ, ಎಂಥದಿಲ್ಲ. ಏ ನಾನು ಬಂದಿದ್ರೆ ನೋಡಪ್ಪ, ಅವ್ರವು ಕರ್ಕೊಂಬಂದು ಇಕ್ಕೊಂಡು ನಮ್ಮ ಮಗುನ ಹತ್ರ ದುಡಿಸ್ಕೊಂಡು ತಿಂತಿದಾರೆ, ಹಂಗೆ ಹಿಂಗೆ ಅಂತಂದು ಈಗ ಅನ್ನೋದೇ ಸಾಲದವರು ಮತ್ತೆ ಲಂಚ್ಕೊಳಕ್ ಹೋಗೋಣ. ಹಾಂ, ಬೇಡವಾ. ಅಲ್ಲಮ್ಮ, ರವಪ್ಪ ಕೆಲ್ಸಕ್ಕೆ ಹುಡ್ಕೊಂಡ್ ಬರ್ತೀನಿ ಅಂತಂದು ಸಿಟಿ ಕಡೆಗೆ ಹೋಗ್ತಾ ಬತ್ತು ನಾನು ಮತ್ತೆ ಬರಲೇ ಇಲ್ಲವ. ಇದ್ರ ಫೋನ್ ಇಲ್ಲ ಅಂತ ಇಲ್ಲ, ಫೋನ್ ಮಾಡೋಣ ಕೇಳೋಣ ಅಂತಂದ್ರೆ ನನಗೆ ಕಾಲು ನೋವು ಅಂತ ಬರ್ಲಿಲ್ಲ. ಏನಮ್ಮ, ಏನಾತು? ಹಾ, ಕೆಲ್ಸದ ಏನಾತು? ಹ್ಞೂ, ಹೋಗ್ತೈತ್ ಕಣಮ್ಮ, ಅಲ್ಲೇ ಅದ ರೇಷನ್ ಅಂಗಡಿಗೆ ಕೆಲಸ ಮಾಡಕ್ ಕೊಟ್ಟಿದ್ದಾರೆ, ಅಲ್ಲೇ ಹೋಗ್ತೈತಿ. ಹ್ಞೂ, ಹೌದೇ, ಯಾವ್ದೋ ಒಂದು ಕೆಲಸ ಆದ್ ಬಿಡ ಮತ್ಲಾಗೆ, ಹೋದ್ರು ಹೋಗ್ಲತ್ತಾಗೆ. ಹಾಂ, ಏಟ್ ಕೊಡ್ತಾರ ಸಂಬಳ? ಏ ಇದು ಈಗ ಹೊಸ ಇರೋದಲ್ಲಮ್ಮ, ಏನ ಎಂಟು ಸಾವಿರ ರೂಪಾಯಿ ಕೊಡ್ತೀವಿ ಅಂತಂದು ಹೇಳಿದ್ದಾರೆ. ಆಮೇಲೆ ಅದು ಇದು ಉಳ್ದಿರ್ತದಲ್ಲ ಅಂಗಡಿಗೆ, ಅದನ್ನ ಸಾಮಾನು ತಗೊಂಬರ್ತೈತಿ. ಇನ್ನೇ ಮತ್ತೆ ಅಡುಗೆಗೆಲ್ಲ ಏನು ಇದ್ದಿಲ್ಲ ಕಣಮ್ಮ, ಹೆಂಗೋ ಹಾಕುದತ್ಲಾಗೆ ಅಲ್ಲೇ ಮನೆಯಿಂದನೇ ಒಂದೀಟು ತರಕಾರಿ ಸೊಪ್ಪು ಅದು ಇದು ಅಂತ ಚಲ್ಕೊಂಡು ಹಂಗೆಯ ಅದೇ ಒಂದೀಟು ಮನೆ ತರಕಾರಿ ಹಾಕುತ್ತೆ ಹೆಂಗೆಂಗ, ಇನ್ನೇನು ಕಾಯಿ ಇನ್ನೇನು ಅಲ್ಲೇ ಬಿಡ್ತಾವ, ಹೆಂಗ ಹಾಕ್ತತೆ. ಅಯ್ಯಪ್ಪ ಒಂದೀಟ ತಗೊಂಬರ್ತತೆ ಎಲ್ಲ ಅಲ್ಲೇ ರೇಷನ್ನಯ್ಯ. ಹ್ಞೂ, ಅವ್ರೊಂದೀಟು ಉಡ್ದಿರೋದು ಈ ಹೊಡ್ಕೊಂಡಿರ್ತಾವಲ್ಲ ಪ್ಯಾಕೆಟು ಅಂತ ಇಂಥ ಕೊಟ್ಟು ಕಳಿಸ್ತಾರ ಅವರು. ಹ್ಞೂ, ಹೆಂಗ ಹಾಕುತ್ತದ ಒಂದು ಎಂಟು ಸಾವಿರ ರೂಪಾಯಿ ಕೊಡ್ತಾರೆ ಕೈಯಕ್ಕೆ. ಹ್ಞೂ, ಒಂದು ಆರು ತಿಂಗಳು ಮಾಡು ಅಂತೀನಿ, ಆಮೇಲೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ತೀವಿ ಅಂತಂದು ಹೇಳಿದಾರಂತೆ. ಹ್ಞೂ, ಹೌದೇನು? ಹ್ಞೂ, ಬಿಡತ್ಲಾಗ ಹೋಗ್ಲತ್ತಾಗ ಹಿಂಗ. ಅಲ್ಲಮ್ಮ, ಇದು ಮತ್ತೆ ಆಸ್ಪತ್ರೆಗೆ ಯಾವಾಗ ಹೋಗೋದು ಅಂತ ಈಗೆಲ್ಲ ಐದು ತಿಂಗಳು ಹತ್ತಿರ ಬಂತವ. ಹಾಂ, ಆಸ್ಪತ್ರೆಗೆ ಹೋಗ್ಬೇಕಿತ್ತು. ಹಾಂ, ಹ್ಞೂ ನಮ್ಮ, ಹೋಗ್ಬೇಕಿತ್ತು. ನಾನು ಅದಕ್ಕೆ ಹೇಳೋಗೋಣಂತಂದು ಬಂದೆ. ನನಗೆ ಒಬ್ಳಿಗೆ ಹೋಗಂಗಿಲ್ಲ, ಅದಕ್ಕೆ ನಿನ್ನ ಬರ್ತೀಯನಂತಂದು ಕರ್ದೋಗೋಣಂತಂದು ಬಂದೆ. ಹ್ಞೂ, ಇನ್ನು ನಾಳೆಗೆ ಹೋಗ್ಬೇಕಿತ್ತು, ಡಾಕ್ಟ್ರು ಬರಕ್ಕೆ ಹೇಳಿದ್ರಲ್ಲ, ಅದಕ್ಕೆ ಡೇಟಿ ಬರ್ರಿ ಅಂತಂತಂದು ಅದಕ್ಕೆ ಅದಕ್ಕೆ ನಾಳೆ ನಾನು ನಾಡ್ದ್ರಂಗೆ ಹೋಗಿ ಬರೋಣ ಏನು ಅಂತಂತಂದು ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಸರಿ ತಗೋ, ನಾಳೆಗೆ ಹೋಗ್ಬರ್ದಾಗ ಒತ್ತರ ಬಸ್ಸಿಗೆ ಹೋಗಿತ್ಲಾಗೆ ಬಂದ್ಬಿಡೋಣಂತೆ ತೋರ್ಸ್ಕೊಂಡು. ಮಾತ್ರೆ ತಗೋತಿದ್ದೀನಮ್ಮ, ನೀನು ಮತ್ತೆ ಮಾತ್ರೆ ತಗೋಬೇಕು ಸರಿಯಾಗಿ. ಮತ್ತಮಕ್ಕೆ ನೀನು ಪಾಪು ಬೆಳಕೆಲ್ಲ ತೊಂದರೆ ಮಾಡಂಗಿಲ್ಲ, ಹೇಳ್ದಿ ನೋಡು. ಏ ಏನಿಲ್ಲಮ್ಮ, ಊಟ ಗೀಟ ಎಲ್ಲ ಚೆನ್ನಾಗಿ ಮಾಡ್ತೀನಿ ನಾನು. ತರಕಾರಿ ಸೊಪ್ಪು ಗಿಪ್ಪೆಲ್ಲ ಚೆನ್ನಾಗಿ ತಿಂತೀನಿ, ಡಾಕ್ಟ್ರು ಸೊಪ್ಪು ಗಿಪ್ಪೆಲ್ಲ ಚೆನ್ನಾಗಿ ತಿನ್ರಿ ಅಂತಂದ್ರಲ್ಲ, ಚೆನ್ನಾಗಿ ತಿಂತೀನಿ. ಮತ್ತೆ ರವಿನೂ ಅದು ಇದು ಹಣ್ಣು ಪಣ್ಣು ಎಲ್ಲ ತಂದು ಕೊಡ್ತಾನೆ, ಹಂಗಾಗಿ ಏನಿಲ್ಲ, ಚೆನ್ನಾಗಾಗಿದ್ದೀನಿ ನೋಡೋಗೆ. ದುಂಡು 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 ದುಂಡಿಗೆ ಹೆಂಗಾಗಿದ್ದೀನಿ? ಹಾಂ, ಹ್ಞೂ, ಅದೇ ಚೆನ್ನಾಗಿದೆಯಮ್ಮ. ಅವಾಗಂತೂ ಬಡಕಲಾಗಿ ಬಿಟ್ಟಿದ್ದೆ. ಹಾಂ, ಅದು ಇದು ಟೆನ್ಷನ್ ತಗೊಂಡು ಅಯ್ಯಪ್ಪ. ಏನು ಮಾಡಿದೆ ಮುಣ್ಣಕ್ಕೆ? ಏ ಏನು ಮಾಡಕ್ಕೂ ಒಂದು ಬೆಳಗ್ಗೆ ಬೇಳೆ ಸಾರು ಮಾಡಿದ್ದೆ. ಒಂದಿಟ್ಟು ಬದ್ ಬದನೆಕಾಯಿ ಬಿಟ್ಟಿತ್ತು, ಬದನೆಕಾಯಿ ಆಮೇಲೆ ಒಂದು ಗೋರಿಕಾಯಿ ಅವು ಇವು ಎಲ್ಲ ಹಾಕ್ಬಿಟ್ಟತ್ಲಾಗಿ ಆ ಬೇಳೆ ಸಾರಿಗೆ ಹಂಗೆ ಸುಮ್ಮನೆ ಮಾಡಿದ್ದತ್ಲಾಗೆ ಅದು ಒಂದು ಈಟ್ ಮಾಡಿದ್ದೆ. ಅದಕ್ಕೆ ಒಂದು ಈಟ್ ಅನ್ನ ಮಾಡಿದ್ದೆ, ಅದು ಮುದ್ದೆ ಗಿದ್ದೆ ಮಾಡಕ್ಕೆ ಹೋಗ್ಲಿಲ್ಲ. ಅನ್ನ ಮಾಡಿ ಉಂಡು ಹೋದ ಅದ್ವೇ ರವಿ ಅತ್ಲಾಗೆ. ಬಾಕ್ಸಿ ತಗೊತ್ತನೇನು?
ಹ್ಞೂ ತಗೊಂಡೋಗ್ತತೆ ಬಾಕ್ಸಿಗೆ. ಇನ್ನೇನು ಮಾಡ್ತೀನಿ ಮತ್ತೆ ಅಲ್ಲಿಂದ ಇಲ್ಲಿ ಬರೋಕ್ಕಾಗಲ್ಲ ಅಂತಂದು ಬಾಕ್ಸಿಗೆ ತಗೊಂಡೋಗುತ್ತೆ. ಬರೋದು ರಾತ್ರಿ ಹಾಕುದೇ ಒಬ್ಳೆ ಇರ್ತೀಯನ? ಏ ಇಲ್ಲ, ಇನ್ನೊಬ್ರು ಬರ್ತಂತೆ ಯಪ್ಪ ಜೊತೆಗೆ. ಅವರು ದಿನ ಎಂಟು ಗಂಟೆ ಹಂಗೆ ಇರ್ತಾರಂತೆ. ಅವ್ರ ಓನರು ಒಂದು ಎಂಟು ಎಂಟುವರೆ ಹಂಗೆ ಇರ್ತಾರಂತೆ. ನಾನು ಹೇಳ್ತಿ ಬಸ್ರಿ, ನಾನು ಬೇಗ ಹೋಗ್ಬೇಕು ಅಂತ ಹೇಳೋದಕ್ಕೆ ಆರು ಗಂಟೆ ಆರೂವರೆಗೆಲ್ಲ ಕಳಿಸ್ತಾರಂತೆ. ಹ್ಞೂ ಹಂಗಾದ್ರೆ ಪಾಡ್ತಾಗ ಈಗ ಆರು ಆರೂವರೆ ಅಂದ್ರೂ ಏ ನಮ್ಮೂರೇನು ಸಿಟಿಯಿಂದ ದೂರಿಲ್ಲ, ಏನು ಕಾಲು ಗಂಟೆಗೆಲ್ಲ ಮನೆಗೆ ಬರ್ತಾನೆ. ಹ್ಞೂ ಕಾಲು ಗಂಟೆ ಅರ್ಧ ಗಂಟೆಗೆಲ್ಲ ಆಟ ಇರ್ತವೆ, ಹೆಂಗ ಆಟದ ಬರ್ತಾನಂತ. ಹ್ಞೂ ಹ್ಞೂ ಸೀಟಾಡಿ ಹೊಡಿತಿರ್ತಾರಲ್ಲ ಅಲ್ಲಿ ಸರ್ಕಾರದಾಗಿದ್ದ ಅಂಗಡಿ, ಅಲ್ಲಿ ಹೆಂಗ ಬರ್ತದತ್ಲಾಗಿ. ಹ್ಞೂ ಮತ್ತು ನೀನೇ ನೀನು ತಲ್ಲೋ ತಲ್ಲೋ ಅಂತಿತ್ತಾಗಿ ನಾನೇ ಅಡುಗೆ ಮಾಡಿ ಒಂದು ಕಾಪಿ ಮಾಡ್ಕೊಂಬರ್ತೀನಿ ಸುಮ್ಮನೆ. ಏನು ಏನು ಮಾಡೋದು, ಏನು ಇರ್ತಾರೆ ಕರಿ ಮನೆಗೆ ಅಡುಗೆ ಮಾಡ್ತೀನಿ ನಾನು ಹೋಗಿ. ಏ ಬಿಡನ ತಾಯಿ, ಏ ನನ್ನ ತಲೆನೋವಿಂದೆಲ್ಲ ಏನು ದಿನ ಇದ್ದಿದೆಯಾ? ಹೋಗಿ ನಾನೇ ಕಾಪಿ ಮಾಡ್ಕೊಂಬಂದು ಅಡುಗೆ ಮಾಡ್ತೀನಿ ತಕ ಉಂಡೋಗಂತೆ. ಏನು ಮಾಡೋಣ ಅಡುಗೆ? ಮನೆಗೆ ಒಂಚೂರು ಬಾಯ ಬದನೆಕಾಯಿ, ಆಲೂಗಡ್ಡೆ, ಅವು ದೊಡ್ಡ ಮೆಣ್ಸಿನ್ಕಾಯಿ ಬರ್ತಾವಲ್ಲಮ್ಮ, ದೊಡ್ಡ ಮೆಣಸಿನ್ಕಾಯಿ ಮತ್ತು ಹಸೆ ಕಾಳು ಅದಾವೆ, ತೊಗರಿಕಾಳು ಅವರೆಕಾಳು ಎಲ್ಲ ಅದಾವೆ. ಏನು ಮಾಡೋಣ ಅಮ್ಮ? ಹಸೆಕಾಯಿ ಹಾಕಿದ್ರಿ? ಹ್ಞೂ ನಮ್ಮ ಹಾಕಿದ್ವಿ. ಹಾಂ ಬಂದದವೆ. ಯಾಕೆ ನೀವು ತಿಂದಿಲ್ಲ ಹಸೆಕಾಯಿ ಇನ್ನ? ತಾ ನಾನು ಹೇಳ್ತಿದ್ದೆ ರವಿಗೆ, ಆ ಊರಾಗ ಯಾರನ್ನ ಹಾಕಿದ್ರೆ ಒಂದೆರಡು ಅರ್ಕಂಬ ಅರ್ಕಂಬಂದು ಯಪ್ಪ ಕೆಲಸ ಇಲ್ಲ ಪಾಪ, ವಾರ ಎಲ್ಲ ಕೆಲ್ಸಕ್ಕೆ ಹೋಗುದೇ, ಹಂಗಾಗಿ ಅರ್ಕಂಬಂದು ಏನಿಲ್ಲ. ಹ್ಞೂ ನಾನು ಈಗ ಹಾಕೀನಿ, ಅವಿನ ಈಗ ಹೂವು ಆಗ್ತದವೆ, ಇನ್ನು ಹಸೆಕಾಯಿ ಬಿಟ್ಟು ಇನ್ನ. ಅವರೆಕಾಯಿ ಇದಾವೇನು? ಹ್ಞೂ ನಾ ತಂದು ತಿಮ್ಮಪ್ಪ ಎಣ್ಣೆ ಅರ್ಕೊಂಬಂದಿತ್ತು ಅಮ್ಮ. ಮತ್ತೆ ಉದ್ಕ ಮಾಡಿ ಒಂದು ಮುದ್ದೆ ಮುದ್ದೆ ಮಾಡಮ್ಮ, ಚೆನ್ನಾಗಿರ್ತೈತಿ. ಹ್ಞೂ ಮಾಡ್ತಾನೆ, ನನಗೂ ಉಣ್ಣಂಗಾಗೈತಿ. ಕೂರೋಗ ಹಾಕಂಗೆ ಉಪ್ಪು ಖಾರ ಎಲ್ಲ ಮುಂದೆ ಹಾಕಂಗೆ ಹಾಗೆ ಅಡುಗೆ ಮಾಡ್ತದೆ, ಅದೇ ಉದ್ಕಾಯಿ ಮಾಡ್ತದೆ. ನಿಮ್ಮ ಅಪ್ಪಗೂ ಹಸೆಕಾಳು ಉದ್ಕಂದ್ರೆ ಭಾರಿ ಇಷ್ಟ, ಮಾಡ್ದೆ ಸುಮ್ಮನೆ ಅದನ್ನೇ. ಅವ ಬಾಳಿದ್ರೆ ನಮ್ಮ ಅವರೆಕಾಯಿ ನಂಗೊಂದು ದಿವ್ಸ ಕೊಡ್ತಿದ್ದೆ ಅತ್ಲಾಗೆ. ರಾತ್ರಿಗೆ ಹೋಗಿ ಅವರೆಕಾಳು ಸಾರು ಮುದ್ದೆ ಗಿದ್ದೆ ಮಾಡ್ತಿದ್ದೆ, ರವಿಗೆ ಇಷ್ಟ. ಏ ಅದ ಬೇಡಮ್ಮ, ನೀ ಕುತ್ಕೊಂಡು ಸುಲಿಕೋಬೇಡ, ನಾ ಕುತ್ಕೊಂಡು ಎಲ್ಲ ಸುಲ್ದು ಆ ಕಾಳು ಕೊಟ್ಟು ಕಳಿಸ್ತೀನಿ. ಹಾಂ ಹೋಗಿ ಮಾಡೋಣ ಸುಮ್ಮನೆ ಹೋಗಿ, ಇಲ್ಲಿ ಇಲ್ಲೇ ಮಾಡಿ ಕೊಟ್ಟು ಕಳ್ಸೋಣ ಸಾರು ಅತ್ಲಾಗೆ. ಹಾಂ ಸಾರು ತಗೊಂಡು ಹೋಗ್ತೀಯಾ? ಏ ಸಾರೇ ಬ್ಯಾಡ್ ಕಣಮ್ಮ, ಇದನ್ನೇ ಕೊಟ್ಟು ಕಳ್ಸು, ಅವರೆಕಾಳನ್ನೇ ಕೊಟ್ಟು ಕಳ್ಸು. ಒಂದು ಈಟ ಸಾರ್ಗೆ ಹಾಕಿ ನಾನು ತಿಂಡಿ ಪಂಡಿ ಮಾಡ್ತೀನಿ. ಅವರೆಕಾಳು ಉಪ್ಪಿಟ್ಟು ಚೆನ್ನಾಗಿರ್ತತೆ. ಹಾಂ ಅವರೆಕಾಳು ಉಪ್ಪಿಟ್ಟು ಮಾಡ್ತೀನಿ ಬೆಳಿಗ್ಗೆ ಒಂದು ಒಂದು ಊಟಕ್ಕೆ ಅತ್ಲಾಗೆ. ಹ್ಞೂ ಹ್ಞೂ ಸರ್ ಕಣಮ್ಮ ಅತ್ತಾಗ. ಸರಿ ಹೋಗಿ ನಾನು ಕಾಪಿ ಮಾಡ್ಕೊಂಬರ್ತೀನ? ಹಾಂ ಸರ್ ಕಣಮ್ಮ ಅತ್ತಾಗ ಹೋಗಿ ಕಾಪಿ ಮಾಡ್ಕೊಂಬರೋಕೆ ಹೋಗಿ. ಅದಕ್ಕೆ ಏನು ಮಾಡ್ತೈತೆ ಮತ್ತೆ? ಏನು ಮಾಡ್ತಾಳೆ? ಕೈ ಸುಟ್ಕೊಂಡಿದ್ದ ಸುಮ್ಮನೆ ಹೋಗಿದ್ದಾಳೆ, ಅಲ್ಲಿ ಯಾವುದೋ ಸುಟ್ಕೊಂಡಿಲ್ಲ ಎಂಥದ್ದು ಇಲ್ಲ. ಈಗ ಹೋಗಿ ಸುಮ್ಮನೆ ರೂಮ್ನಾಗ ಫೋನ್ ಉಜ್ಜಿದ್ದು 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 ಉಜ್ಜಿದ್ದೆ. ಈಗ ಮ್ಯಾಕೆ ಕೆಳಗೆ ಮ್ಯಾಕೆ ಕೆಳಗೆ ಸುಮ್ಮನೆ ನೋಡ್ತಿರ್ತಾಳೆ. ಹಾಂ ಅದೊಂದು ಫೋನಾಗೆ ಕುಣಿಯರ್ ಬಂದ್ಬಿಟ್ಟವ ಈ ಹುಡುಗಿಯರು, ಕುಣಿತವೇ ಅನ್ಬೇಡನೆ ಹಂಗೆ ಕುಣಿತವೆ. ಅದು ನೋಡ್ಕೊಂಡು ಇವಳು ಅಲ್ಕಿಸ್ಕೊಂಡು ಅಲ್ಕಿಸ್ಕೊಂಡು ಅವ್ರು ನೋಡ್ತಾನೇ ಇರ್ತಾಳೆ. ಹ್ಞೂ ಅದರಿಂದ ಅದು ಏನು ಸಿಗ್ತತ್ತೋ ಅದು ಏನು ಸಿಗಲ್ವೋ. ಹಾಂ ಒಂದಿಟ್ಟು ಅಲ್ಲಮ್ಮ, ಒಂದಿಟ್ಟು ಮಾಡಿಟ್ಟು ಹೋಗಿ ನೋಡ್ಲವ, ಯಾರು ಬೇಡನಲ್ಲ. ಒಂದು ಮನೆಗೆ ಇಟ್ಟು ಕಡ್ಡಿ ಇತ್ಲಾಗೋದು ಎತ್ತ ಇಕ್ಕಲ್ಲ, ಸುಮ್ಮನೆ ನಂಗೆ ಅಲ್ಲಿ ನೋವು ಇಲ್ಲಿ ನೋವು ಅಂತೇಳಿ ಸುಮ್ಮನೆ ಅದನ್ನೇ ಸಬ ಬೆಳ್ಕೊಂಡು ಓಡಾಡ್ತಾಳೆ ಮನ್ ತುಂಬ. ಏನು ಮಾಡಕ್ಕೆ ಹೋಗೋಣ?
ಏನೋ ಬಿಡು ಹೋಗ್ರಿ, ಏನು ಮಾಡೋಕ್ಕಾಕತಿ. ಹಾಂ, ಪಾಪ ಅವರು ಕೈಗೆ ಸುಟ್ಕೊಂಡ್ರೆ ಏನ, ಅದಕ್ಕೆ ಹಂಗೆ ಹೇಳಿತೆ ಅತ್ತಿಗೆ. ಹ್ಞೂ, ನಿಮ್ಮ ಅತ್ತಿಗೆ ನೀನೇ ಮೆಚ್ಕೋಬೇಕಣಮ್ಮ, ನೀನೇ ಮೆಚ್ಕೋಬೇಕು. ಅಣ್ಣ ಅಣ್ಣನೇ ಬೆಳಗಿನ ಹೋದ್ರೆ ಅಣ್ಣ ಅಲೇ. ಹಾಂ, ಇನ್ನೇನು ಅವನು ಬರೋ ಟೈಮ್ ಆತು. ಹ್ಞೂ, ಅವನು ಬಂದು ಇತ್ಲಾಗ ಊಟ ಗೀಟ ಮಾಡ್ತಾನೇನೋ, ಹೋಗತ್ಲಾಗ ಒಂದೇ ಪಟ್ಟ ಅಡುಗೆ ಮಾಡ್ಬಿಡ್ತೀನಿ, ಬೇಗ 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 ಬೇಗ. ಬಾಯ್, ನಾನು ಮತ್ತೆ ನಿನ್ನ ಕಾಯಿ ಪಾಯಿ ಅದೆಲ್ಲ ತುರ್ಕೊಡ್ತೀನಿ ಕುತ್ಕೊಂಡು, ನೀನು ಮಾಡ್ಕೊಳಂತಲ್ಲಿ. ಏನು ಬಿಡ, ನೀನು ಸುಮ್ಮನೆ ಅಡುಗೆ ಮನೆ ಕುತ್ಕೊಂಡ್ರೆ ಸುಮ್ಮ ಕುತ್ಕ, ನಾನೇ ಮಾಡ್ತೀನಿ ಎಲ್ಲ ಅಡುಗೆ. ಹಾಂ, ಹ್ಞೂ ಸರಿ ತಗ ಆತು. ಮತ್ತೆ ದುಡ್ಡು ಐತಮ್ಮ ನಾಳೆ ಆಸ್ಪತ್ರೆಗೆ ಹೋಗಕ್ಕೆ? ಹಾಂ, ತಗೊಂಡಿ ದುಡ್ಡು. ಹಾಂ, ಅಪ್ಪ ಈಗ ಕೇಳ್ತೀನಿ, ಇಲ್ಲ ಅಂತಂತಂದ್ರಿ. ಬೇಡ ಬೇಡ, ರವಿ ಕೇಳಿದಂತ ಸೌಕರ್ಯನ, ಹಿಂಗೆ ಅಡ್ವಾನ್ಸ್ ಕೊಡ್ರಿ, ಹಿಂಗೆ ಇದಕ್ಕೆ ಬೇಕು ಹಂಗೆ ಹಿಂಗೆ ಅಂತಂದು ಅವರು ಕೊಟ್ಟಿದ್ದಾರಂತೆ ದುಡ್ಡ, ಒಂದು ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾನೆ ಹೇಳು ಹಾಕೋತಿ. ಹೌದಾ? ಆಯ್ತಾ ಹಂಗಿದ್ರೆ. ಇಲ್ಲದ್ರೆ ಹೇಳಮ್ಮ, ನೀನು ನನಗೆ ನಾಚಿಕೆ ಬೇಡ. ಹಾಂ, ಏನು? ಏ ಇಲ್ಲಮ್ಮ, ಐತೆ ಐತೆ ದುಡ್ಡು ಐತೆ. ಹ್ಞೂ ಸರ್ ಕಣ ಮಾತಾಗ. ನೋಡ್ರಿ, ನಮ್ಮೂರಾಗಲೇ ಹಸೆಕಾಳು ಬಂದ್ಬಿಟ್ಟವೆ, ಅವರೆಕಾಳು, ತೊಗರಿಕಾಳು, ಅಲಸಂದೆ ಕಾಳು ಎಲ್ಲ ಚೆನ್ನಾಗಲ್ಲೇ ಭರ್ಜರಿ ತಿಂತಾನೇ ಇದೀವಿ ನಾವಂತೂ. ನಿಮ್ಮೂರಾಗಲ್ಲೇ ಚೆನ್ನಾಗಿ ಬಂದಿದಾವ ಅವರೆಕಾಳು, ಅಲಸಂದೆ ಕಾಳು, ಹಾಂ ತೊಗರಿಕಾಳೆಲ್ಲ? ಹಾಂ, ನೀವು ಅಲ್ಲಿ ತಿಂತಾ ಇದ್ದೀರಾ? ನೋಡ್ರಿ, ನಮ್ಮ ಪದ್ಯ ಅಂತೂ ಹಾಂ ಕೆಲಸ ಮಾಡಕ್ ಬಂದು ಬರಲಿಲ್ಲ. ಈಗ ಅವರೆಕಾಳು ದಿನ ಹಸೆಕಾಳು ಸಾರು ಏನನ ಮಾಡ್ರಿ. ಹಾಂ, ಹಸೆಕಾಳು ದಿನ ಮಾಡಿದೀವ್ರ ಆಕಿ ಭಾರಿ ಇಷ್ಟ. ಈಗ ಬರ್ತಾಳೆ ನೋಡಿ ಕುಣ್ಕೊಂಡ್ ಕುಣ್ಕೊಂಡ್ ಕುಣ್ಕೊಂಡು, ಅದೇ ಏನ್ ಮಾಡಿದ್ಯತಿ ಅಂತಂತಂದು ತಿನ್ನಕ್ ಮಾತ್ರ ಬರ್ತಾಳೆ ಅಷ್ಟೇ. ಹಾ, ನಮ್ಮ ಸೊಸೆ ಮೈ ಮಾತ್ರ ಬಗ್ಗಲ್ಲ, ಬಾಯಿ ಮಾತ್ರ ಯಾವಾಗಲೂ ಇಗ್ತಾನೆ ಇರ್ತತೆ. ನೋಡ್ತಾರಿ ಕತೆ ಹೀಗೆ ಮುಂದಾಗ್ತಿರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.